ರಜಣರ, ಓ ರಜಣರ್ ಇಲ್ಲೇ ಅದ್ರೇನ್ರಿ? ನಮಸ್ಕಾರಪ್ಪ.
ಬರ್ರಿ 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 ಬರ್ರಿ.
ಏ ನಮಸ್ಕಾರ ರೀ ರಜಣರ.
ಕೂತ್ಕೋರಿ.
ಹಾ.
ಹಾ ಹ್ಮ್ ಮತ್ತೇನಂತೀರಿ, ಆರಾಮದಿರಿ?
ಏನ್ ಆರಾಮ್ರಿ, ಆರಾಮ್ ಆರಾಮ್ ಅನ್ಕೊಂತ ಹೋಗೋದ ಆಗೇತ್ರಿ. ಈ ಮಕ್ಳನ್ನ ಹಡದ್ ಮ್ಯಾಗ ಅವ್ರದೊಂಚೂರ್ ಕಲ್ಯಾಣ ಕಾರ್ಯ ಮಾಡ್ಬಿಟ್ವಿ ಅಂದ್ರ ನಮ್ಮ ಜನ್ಮ ಸಾರ್ಥಕ ಆದಂಗ ನೋಡ್ರಿ.
ಅಂದ್ರ ಈಗ ಮಗ್ಗ ಕನ್ಯಾ ನೋಡ್ಲಿಕ್ಕತ್ತೀರಿ?
ಆ, ಮತ್ತ ಆ ಕನ್ಯಾ ನೋಡೋ ಸಲುವಾಗಿನ ನಿಮ್ ಹತ್ರ ಬಂದ್ರಿ ನಾನು.
ಹಾ ಹಾ ಏ ರಗಡ್ ಕನ್ಯಾ ಅದಾವ್ರಿ, ಬೇಕಾದಷ್ಟು ಕನ್ಯಾಕೇನ್ ಬ್ಯಾನಿ. ಕನ್ಯಾ ತೋರ್ಸಿದ್ರ ನೀವು ರಾವ್ ಹೊಡಿತೀರಿ, ಅಷ್ಟು ಕನ್ಯಾ ಅದಾವ್ ನೋಡ್ರಿ ಇಲ್ಲಿ.
ಅಲ್ಲ, ನಾವ್ ರಾವ್ಗಿ ಏನ್ ಹೊಡಿಯೋದ್ ಬ್ಯಾಡ್ರಿ,
ಹ್ಮ್ ನೋಡಿ ಅಷ್ಟು ಕನ್ಯಾ ಅದಾವ ಇವು, ಅಷ್ಟು ಫೋಟೋ ಅದ, ಇಷ್ಟು ಫೋಟೋ ಅದ.
ನಮಗ್ ಸಂತೋಷ ಆದ್ರ ಸಾಕ್ರಪ್ಪ, ರಾವ್ಗಿ ಹೊಡಿಯೋದೇನ್ ಬೇಡ.
ಹಾ
ಒಂದ್ ಒಳ್ಳೆ ಕನ್ಯಾ ಅಷ್ಟ ನಮಗ್ ಹುಡ್ಕ್ ಕೊಟ್ಬಿಟ್ರ ಚಲೋ ಆಕತ್.
ಆಯ್ತಾಯ್ತು ನೋಡೋಣ. ಅನ್ನಂಗ ಮಗ ಏನ್ ಓದ್ಯಾನ?
ಅವ ಓದಿರೋದೇನ್ರಿ, ಸಿನಿಮಾದೊಳಗ್ ಬಾಳ ಹೆಸರು ಮಾಡ್ಯಾನ್ರಿ ಅವನು.
ಹೌದಾ?
ಬೆಂಗಳೂರಾಗ ಬಾಳ ದೊಡ್ಡ ಹೆಸರು ಮಾಡ್ಯಾನ ಅವ.
ಹ್ಮ್ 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 ಹ್ಮ್.
ಆ, ನೀವು ಏನು ಎಲ್ಲ ರಾಜ್ಯ ತುಂಬಾನು ಅವಂದ ಹೆಸರ್ರಿ ಈಗೆಲ್ಲ, ಬಾಳ ದೊಡ್ಡ ಹೆಸರು ಮಾಡ್ಯಾನ್ರಿ.
ಅಂದ್ರೆ ಈಗ ಹೆಸರು ಮಾಡಿದ್ರು ಅಂದ್ರೆ ರಾಜ್ಯದೊಳಗೆ ಬೇಕಾದಷ್ಟು ಮಂದಿ ಹಿಂದಕ್ಕೆ ಪುಟ್ಟಣ್ಣ ಕಣಗಾಲ್ ಮಾಡಿದ್ದ, ಭಾರ್ಗವ್ ಮಾಡಿದ್ದ, ಸುನಿಲ್ ಕುಮಾರ್ ದೇಸಾಯಿ ಅಂತ, ಯೋಗರಾಜ್ ಭಟ್ರ್ ಅಂತವ್ರು.
ಹಾ
ಈಗ ಇವರೆಲ್ಲ ಸ್ವಲ್ಪ ಅಂದ್ರ ಪಬ್ಲಿಕ್ನಾಗ ಈಗ ರಿಷಬ್ ಶೆಟ್ಟಿ ಮೊನ್ನೆ ಇವೆಲ್ಲ ದೊಡ್ಡ ದೊಡ್ಡ ಹೆಸರು ಮಾಡಿದವ್ರು ಅಂತ.
ಹಾ ಹಾ ಹಾ.
ಹೆಸರು ಮಾಡ್ರ ಅಂದ್ರೆ ನಾವು ಬೇಕಲ್ಲ, ಯಾವ ಪಿಕ್ಚರ್ ಮಾಡ್ಯಾನ ಏನ್ ಹಂಗ ಬರೇ ಅಂತ ಹೇಳಿ ಅಂದ್ರೆ ಹೆಂಗ್ ಗೊತ್ತಾಗ್ಬೇಕು ನಮ್ಗ?
ಏ ಅವನು ಉಂಡ್ ಹಂಗ ತಿರುಗ್ತಿದ್ರೆ ಮೊದ್ಲ, ಈ ಫೋನ್ ಗೀನ್ ಬಂದ್ ಮ್ಯಾಗ್ರಿ ಆ ಎಲ್ಲಾ ಹುಡ್ರು ಸೇರ್ಕೊಂಡು ಒಂದು ಕಸ್ಮರ್ಗಿ ಕಲ್ಲವ್ವ ಅಂತಂದೇಳಿ, ಕಸ್ತೂರವ್ವ, ಹಾ ಕಸ್ಮರ್ಗಿ ಕಸ್ತೂರವ್ವ ಅಂತಂದೇಳಿ ಒಂದು ಪಿಕ್ಚರ್ ಮಾಡಿದ್ರಿ, ಶಾರ್ಟ್ ಮೂವಿ ಅಂತಂದೇಳಿ ಮಾಡ್ದ.
ಹಾ ಹಾ ಇವ್ರು ಹ್ಮ್
ಸಿನಿಮಾಕ್ ಬಿಟ್ಟು ಬಿಟ್ರಿ ಅವ ಯೂಟ್ಯೂಬ್ನ್ಯಾಗ, ಇಡೀ ರಾಜ್ಯಕ್ಕೆ ಹೆಸರಾಗ್ಬಿಡ್ತ್ರಿ ಅದು. ಅದನ್ನ ನೋಡಿ ಎಲ್ಲಾ ಜನನು ಅವನ ಹೆಸರು ಹೇಳಿದ್ದ ಹೇಳಿದ್ದ. ಯಾರೋ ಬಂದ್ ಪುಣ್ಯಾತ್ಮ ಬೆಂಗಳೂರಿಂದ ಬಂದ್ ಅವ್ನ ಕರ್ಕೊಂಡ್ ಹೋಗಿ ಈ ಬೆಂಗಳೂರಾಗ ದೊಡ್ಡ ಡೈರೆಕ್ಟರ್ ಆಗೇನ್ರಿ ಅವ.
ಏನದು ಕಸಬರಿಗೆ ಕಸ್ತೂರಿವ ಅಂದ್ರೆ ಏನದು ಪಿಕ್ಚರ್ ಅರ್ಥ ಆಗ್ಲಿಲ್ಲ ನನಗ.
ಏನಿಲ್ರಿ, ಅಂದ್ರ ಈ ಹಿಂದ ಚಿತ್ರದುರ್ಗದಾಗ ಒಣಕಿ ಓಬವ್ವ ಅಂತ ಇದ್ಲು ನೋಡ್ರಿ. ಆ ಹೆಣ್ಮಕ್ಳು ಏನ್ ಮಾಡಿದ್ಲು, ತನ್ನ ರಾಜ್ಯವನ್ನ ಸಂರಕ್ಷಣೆ ಮಾಡ್ಲಿಕ್ಕ ಒಣಕಿ ತಗೊಂಡು ಶತ್ರು ಪಡೆಯನ್ನ ಬಡದು ಬಡದು ಕೊಂದು, ಹೌದ್ರೆ? ಆ ವೀರವನಿತೆ ಹೆಂಗ ಇದ್ಲಲ್ರಿ ಒಣಕಿ ಓಬವ್ವ, ಹಂಗ ನಮ್ಮ ಊರಾಗ ಕಸ್ಬರ್ಗಿ ಕಸ್ತೂರವ್ವ ಅಂತ. ಅಂದ್ರ ಏನಿಲ್ರಿ, ಕಸ್ತೂರವ್ವ ಅಂತ ಬೇಕಿದ್ಲ. ನಮ್ಮ ಊರಾಗ ಒಂದ್ ಸರಿ ಕಳ್ರಿ ಎಮ್ಮಿ ಕದ್ಯಾಕ ಬಂದಿದ್ರಿ.
ಹ್ಮ್
ಈಕ ಏನ್ ಮಾಡ್ಬಿಟ್ಲು, ಮನ್ಯಾಗ ಮೂಲ್ಯಾಗ ಇದ್ದದ್ ಕಸಮರ್ಗಿ ತಗೊಂಡ್ ಹೊಡ್ಡಿ ಬಡ್ಡಿ ಹೊಡ್ಡಿ ಬಡ್ಡಿ ಬಡ್ತಾ ಬಡದ್ ಕಳ್ಳರ ಊರಿಂದ ಹೊರಗ್ ಓಡಿಸ್ಬಿಟ್ಲ್ರಿ.
ಓ
ಆವಾಗ ಕಸಮರ್ಗಿ ಕಸ್ತೂರವ್ವ ಅಂತ ಹೆಸರಾಗ್ಬಿಟ್ಲ.
ಹಾ ಹಾ
ಈ ಕತಿನ ನಮ್ಮ ಮಗ ಅವ್ರ ಸ್ನೇಹಿತರ ಜೊತೆಗೆ ಸೇರ್ಕೊಂಡು ಒಂದು ಕಿರುಚಿತ್ರ ಮಾಡಿದ್ರಿ.
ವಾ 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 ಹಾ ಹಾ.
ಆ ಕಿರುಚಿತ್ರ ನೋಡಿದ್ರಿ ಜನ, ನೋಡಿದ್ರು ನೋಡಿದ್ರು ನೋಡಿದ್ರ ಇಡೀ ರಾಜ್ಯ ತುಂಬಾ ಭಾರಿ ಪ್ರಚಾರ ಆತ್ರಿ ಅದು. ಬೆಂಗಳೂರ, ಮೈಸೂರ ಎಲ್ಲಾ ಊರ್ನಾಗ ದೊಡ್ಡ ಪ್ರಚಾರ ಆತ್ರಿ.
ಹ್ಮ್
ಪ್ರಚಾರ ಆಗಿದ ಮೇಲೆ ಹಿಂಗ ಪ್ರಚಾರ ಆದ ಹಾಕ್ಯಂತ ಹೋದಂಗ ಆಗಸ್ಟ್ ಹದಿನೈದನೇ ತಾರೀಕು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ್ರಿ
ಹ್ಮ್
ನಮ್ಮ ಮಗನ ಸ್ಟೇಜ್ ಮ್ಯಾಗ ಕರೆದು ಕುಂದ್ರಿಸಿ ಶಾಲ್ ಹೊಚ್ಚಿ ಹಾರ ಹಾಕಿ ಟೋಪಿ ಹಾಕಿ ತುರಾಯಿಕ್ ಹಾಕಿ ಎಲ್ಲಾ ಕೊಟ್ಟು ಅವ್ನ್ ನಮ್ಮ ಮಗಗ ದುಬ್ಬ ಚಪ್ಪರ್ಸಿ ಇಂತ ಯುವ ಪ್ರತಿಭೆಗಳು ನಮ್ಮ ಊರಾಗ ಬೆಳ್ಯಾಕತ್ತಾವ ಅಂದ್ರೆ ಇವಕ್ಕ ಪ್ರೋತ್ಸಾಹ ಕೊಡ್ಬೇಕು ಅಂತ.
ಹ್ಮ್ ಓ ಓ ಓ ಓ ಓ ಹ್ಮ್ ಹ್ಮ್ ಹ್ಮ್
ಅದನ್ನ ನೋಡಿದ ಮ್ಯಾಗ ನಮ್ಮ ಮಗ ಬರೇ ಈ ಸಿನಿಮಾ, ಧಾರಾವಾಹಿ, ಕಿರುಚಿತ್ರ, ಯೂಟ್ಯೂಬ್ ಅಂತಂದ್ ಹೇಳಿ ತಲೆಗ್ ಹಚ್ಕೊಂಡು ಹೊಂಟ್ಬಿಟ್ ನೋಡ್ರಿ.
ಹ್ಮ್ ಓ ಹೋ ಹೋ ಹೋ. ಈಗ ಎಲ್ಲಿ ಅದಾನವ?
ನಮ್ಮ ಮಗ ಬೆಂಗಳೂರಾಗ ಅದಾನ್ರಿ ಈಗ.
ಓಹೋ, ಬೆಂಗಳೂರಾಗ ಅದಾನ.
ಹಾ.
ಸರಿ ಸರಿ ಸರಿ. ಅನ್ನಂಗ ವಯಸ್ಸು ಎಷ್ಟು ಅವಾಗ?
ಅವಂಗ ಈಗ ಉಗಾದಿ ಬಂತಂದ್ರ ಮೂವತ್ತೆಂಟು ತುಂಬ್ತಾವ್ ನೋಡ್ರಿ.
ಹಾ ಹಾ ಹಾ.
ಅಂದಂಗ ಅವನು ಬಾಳ ಬಿಸಿ ಆಗ್ಬಿಟ್ಟನ್ರಿ.
ಹಾ
ಕನ್ಯಾ ನೋಡಕ್ ಬಾ ಅಂದ್ರ ಬರಾಕವಲ್ಲವ.
ಹಾ ಹಾ ಹಾ.
ನಾವ ಅವನಿಗೆ ಹೇಳಿ ಗಂಟು ಬಿದ್ದು ಮದ್ವಿ ಮಾಡ್ಕೊಳಪ್ಪ ಅಂತ ಹೇಳಿ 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 ಸಾಕಾಗಿ ಕಡಿಗೆ ನಾವ ಅವನಿಗೊಂದ್ ಕನ್ಯಾ ಹುಡುಕಿ ಅವ್ನ್ ಕರೆಸಿ ಮದ್ವಿ ಮಾಡ್ಬೇಕು ಅಂತ ತಯಾರಿ ನಡ್ಸ್ಯಾವ ನೋಡ್ರಿ.
ಓ, ಅಷ್ಟು ಬಿಜಿ ಅದಾನ?
ಏ ಭಾರಿ ಬಿಸಿ ರೀ.
ಹಾ ಹಾ ಹಾ
ಏ ಭಾರಿ ಸಿನಿಮಾ ಧಾರಾವಾಹಿ ಅಂದ್ರ ಭಾರಿ ಹುಚ್ಚ.
ಹಾ. ಓ ಹೋ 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 ಹೋ. ನಮ್ಮ ನಶೀಬ ನೋಡ್ರಿ, ಇಷ್ಟು ವರ್ಷ ಆದ್ರೂ ಬರೀ ಇಂಜಿನಿಯರು, ಡಾಕ್ಟರು, ಮಾಸ್ತರ್ಗಳು, ಲಾಯರ್ಗಳು ಇಂಥವ ವರ ಬರ್ತಿದ್ರು ಕನ್ಯಾ ನೋಡ್ರಿ ಅಂತೇಳಿ. ಈಗ ನೋಡ್ರಿ, ಸಿನಿಮಾದ ಡೈರೆಕ್ಟರ್ ನಿಮ್ ಮಗ, ಇಂಥ ಒಂದ್ ಕನ್ಯಾ ನೋಡೋ ಪುಣ್ಯ ಭಾಗ್ಯ ನಮಗೆ ಸಿಕ್ಕೈತ್ ನೋಡ್ರಿ ಸಿನಿಮಾದ. ಇರ್ಲಿ, ಆದ್ರೂ ನೋಡೋಣ. ಅನ್ನಂಗ ಅವ ಯಾವ್ಯಾವ ಸಿನಿಮಾ ಮಾಡಿದ್ದ ಅಂತ ಅನ್ನೋದು ಏನಾರ ನಿಮ್ಗ ಗೊತ್ತದಾನ?
ಆ, ತಡ್ರಿ, ಅಂದಂಗ ಫೋನ್ ಮಾಡಿ ಕೇಳೇ ಬಿಡ್ತೇನೆ ಯಾವ್ಯಾವ ಮಾಡ್ಯಾನ ಏನಂತಂದ್ ಹೇಳಿ. ಆ, ಆ, ತಮ್ಮ, ಅಂದಂಗ ನೀನು ಯಾವ್ಯಾವ ಸಿನಿಮಾದಾಗ ಮಾಡಿದಿ ಅಂತ ಒಂಚೂರು ಹೇಳಾರ ಹೇಳಪ್ಪ.
ಓಡಿ ಹೋದ ಪುತ್ರಿ, ಪತ್ರ ಕಳೆದುಕೊಂಡ ಪೋಸ್ಟ್ಮ್ಯಾನ್, ಜಗಳಗಂಟಿ ಕಮಲವ್ವ,
ಹಾ ಹಾ ಹಾ. ಹಾ, ಹೌದಾ? ಒಬ್ಬ ಹಾ ಹಾ ಹಾ.
ಮತ್ತು ಈಗ ಲೇಟೆಸ್ಟ್ ಅಂದ್ರೆ ಕಾಂತಾರ ಮಾಡ್ಯಾನ ನೋಡಪ್ಪ.
ಹಾ ಹಾ. ಹಾ.
ಏ ಇನ್ನೂ ಭಾಳ ದೊಡ್ಡ ದೊಡ್ಡ ಬಜೆಟ್ ಏನೋ ಮಾಡ್ಯಾವಪ್ಪ, ನೆನಪ ಬರೋಕೋಲು. ಯಾವಂತ ಹೇಳಿ ಯಾವಂತ ಬಿಡಲಿ.
ಆತ.
ಅಲ್ವೋ, ಆ ಕಾಂತಾರ ಪಿಕ್ಚರ್ ರಿಷಬ್ ಶೆಟ್ಟಿ ಅವ್ರು ನಿರ್ದೇಶನ ಮಾಡ್ರ, ಅಲ್ಲಿ ನಿಮ್ಮ ಮಗನ ಹೆಸರು ಎಲ್ಲೈತಲ್ಲೇ? ಏನಪ್ಪ, ನಿಮ್ಮ ಮಗನ ಹೆಸರು ಏನು ಕಂಡೇ ಇಲ್ಲ ನನಗೆ ಅದ್ರಾಗ.
ಹ್ಮ್ ತಡ್ರಿ, ಡೈಲ್ ಮಾಡಿ ಕೇಳೇ ಬಿಡ್ತೇನೆ ಮತ್ತೊಂದ್ಸರಿ.
ಹಲೋ ತಮ್ಮ, ಈ ಕಾಂತಾರದೊಳಗ ರಿಷಬ್ ಶೆಟ್ರನ್ನ ಡೈರೆಕ್ಟರ್ ಮಾಡ್ಯಾರ ಅಂತಲ್ಲ, ಮತ್ ನಿನ್ ಹೆಸರು ಎಲ್ಲ ಐತೆ ಅದ್ರಾಗ? ರಿಷಬ್ ಶೆಟ್ರ್ ಮಾಡ್ಯಾರಂತ.
ಅಪ್ಪ, ಪಾಟಿ ಹಿಡ್ಕೊಂಡು ಸೀನ್ ನಂಬರ್ ಬರ್ದವನು ನಾನ, ಕ್ವಾಣ ಹಿಡ್ಕೊಂಬಂದು ಕಟ್ಟದವನು ನಾನ, ಅದಕ್ಕೆ ಮೇವ್ ಹಾಕ್ದವನು ನಾನ. ಹಾಂ, ಅವ್ರಿಗೆ ಹೇಳವ್ರಿಗೆ.
ಹೌದನ? ಹಾ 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 ಹಾ, ಹೌದ. ಹಾ ಹಾ, ಏ, ಹೋ, ಸರಿ ಬಿಡು, ಸರಿ ಸರಿ. ಹಾ, ಆತಪ್ಪ, ಆತ.
No, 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 no.
ಹಾ ಹಾ.
ನೋಡ್ರಿ, ಈ ಸಿನಿಮಾದಂದ್ರ ಒಂಥರ ಲಕ್ ಇದ್ದಂಗ, ಒಮ್ಮೆ ಏಳ್ತಾವು ಒಮ್ಮೆ ಬೀಳ್ತಾವು. ಹಿಂಗಾಗಿ ಏನಪ್ಪಾ ಸಿನಿಮಾದಾಗ ಹೀರೋ ಅದಾನ ಅಂತಂದ್ರ ಅಡ್ಡಿಲ್ಪ ಅಂದ್ರೆ ಏನಾರ ಕನ್ಯೆ ಸಿಕ್ಕಾವು. ಇವು ಡೈರೆಕ್ಟರ್, ಅಸೋಸಿಯೇಟ್ ಡೈರೆಕ್ಟರ್, ಸಹಾಯಕ ಡೈರೆಕ್ಟರ್ ಅಂದ್ರೆ ಸ್ವಲ್ಪ ಕ- ಕನ್ಯೆ ಸಿಗೋದು ಕಷ್ಟ. ಆದ್ರೂ ನೋಡ್ತೀನಿ, ಪ್ರಯತ್ನ ಮಾಡಿ ಅವ್ರ ಕನ್ಯೆ ಇದ್ರ ಹೇಳಿ ಕಳಿಸ್ತೇನಂತ. ಹಾ, ನೋಡೋಣ, ಪ್ರಯತ್ನ ಮಾಡೋಣ.
ಆ, ಆಯ್ತ್ರಿ, ಹಂಗಾರ ಹೆಂಗಾರ ಮಾಡಿ ನಮ್ಮ ಮಗ್ ಒಂದು ಕನ್ಯಾ ಮಾಡಿ ಪುಣ್ಯ ಕಟ್ಗ್ಯಾರಪ್ಪ. ನೀವ್ ಯಾಕಾರ ನಮ್ಮ ಮಗ್ಗೊಂದು ಕನ್ಯಾ ಹುಡುಕಿ ಕೊಟ್ರಿ ಅಂತ ಹೇಳಿರಿ, ನಮ್ಮ ಮಗ್ ಹೇಳಿ ನಿಮ್ಗೊಂದು ಸಿನಿಮಾ ಫ್ರೀ ಮಾಡಿಸ್ಕೊಡ್ತೇನ್ರಿ ನಾನು.
ಹಾ. ವಾವ್ ವಾವ್ ವಾವ್, ಆಯ್ತು.
ಆಯ್ತ್, ಬರ್ತೇನ್ರಿ, ಬರ್ತೇನೆ ನೋಡ್, ಪುಣ್ಯ ಕಟ್ಗ್ಯಾರ.
ಬರ್ರಿ.
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?